ಮೈಸೂರು ಜಿಲ್ಲಾ ಪತ್ರಿಕಾಗೋಷ್ಠಿ ಮತ್ತು ಕೆಲವೊಂದು ಪದಾಧಿಕಾರಿಗಳ ಪದಗ್ರಹಣಕ್ಕೆ ಆಗಮಿಸಿದಂತ ಶಿವಸೇನಾ ಪಕ್ಷದ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಗಂಗಾಧರ್ಜಿ ಕುಲಕರ್ಣಿ ಅವರಿದ್ದಾರೆ, ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ರಾಜ್ಯ ವಕ್ತಾರರಾದ ಎಸ್ ಭಾಸ್ಕರನ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ. ತದನಂತರ ಎಂ ಎಸ್ ಹರೀಶ್ ಅವರು ರಾಜ್ಯ ಕಾರ್ಯದರ್ಶಿ ಇದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ. ರಾಜ್ಯ ಮುಖಂಡರಾದ ಶ್ರೀ ವೀರೇಶ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ. ತದನಂತರ ನೂತನವಾಗಿ ಮೈಸೂರು ಜಿಲ್ಲೆಯ ಅಧ್ಯಕ್ಷರಾದ ಶ್ರೀ ಸೆಂದಿಲ್ ಕುಮಾರ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ತದನಂತರ ಮೈಸೂರು ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀ ಮೀರಾಬಾಯಿ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ನನ್ನ ಹೆಸರು ಅಮರ್ನಾಥ್, ಶಿವಸೇನಾ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಮುಂದಿನ ಪತ್ರಿಕಾಗೋಷ್ಠಿಯ ವಿವರಣೆಯನ್ನ ಶ್ರೀ ರಾಜ್ಯಾಧ್ಯಕ್ಷರಾದ ಶ್ರೀ ಗಂಗಾಧರ್ಜಿ ಕುಲಕರ್ಣಿ ಅವರು ನಡೆಸಿಕೊಡ್ತಾರೆ.
ನಮಸ್ಕಾರ. ಮೊದಲನೇದಾಗಿ ಎಲ್ಲ ಮಾಧ್ಯಮ ಬಂಧುಗಳಿಗೆ ಹಾಗೂ ಸಮಸ್ತ ಕರ್ನಾಟಕ ಜನತೆಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಶಿವಸೇನಾ ಪಕ್ಷದ ವತಿಯಿಂದ ಕೋರ್ತಾ ಇದ್ದೀವಿ. ಮುಖ್ಯವಾಗಿ ಇವತ್ತು ಕರ್ನಾಟಕದಲ್ಲಿ ಶಿವಸೇನಾ ಪಕ್ಷ ಪ್ರಾರಂಭವಾಗಿ 4 ತಿಂಗಳ ಕಳೆದಿದೆ. ಈ 4 ತಿಂಗಳ ಅವಧಿಯಲ್ಲಿ 12 ಜಿಲ್ಲೆಗಳಲ್ಲಿ ಪಕ್ಷದ ಘಟಕವನ್ನು ಉದ್ಘಾಟನೆ ಮಾಡಿ ಇವತ್ತು 13ನೇ ಜಿಲ್ಲೆಯಾಗಿ ಮೈಸೂರಿಗೆ ಬಂದಿದ್ದೀವಿ. ಇವತ್ತು ಮೈಸೂರಿನಲ್ಲಿ ಸಂದೀಪ್ ಕುಮಾರ್ ಅವರನ್ನ ಜಿಲ್ಲಾ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ್ದೀವಿ. ಬರುವಂತಹ ದಿವಸದಲ್ಲಿ ಬಹಳ ದೊಡ್ಡ ಪ್ರಮಾಣದ ಒಂದು ಕಾರ್ಯಕ್ರಮದ ಆಯೋಜನೆ ಮುಖಾಂತರವಾಗಿ ಎಲ್ಲ ಪದಾಧಿಕಾರಿಗಳ ಘೋಷಣೆಯನ್ನ ಇಲ್ಲಿ ಮಾಡಬೇಕು ಅನ್ನುವಂಥದ್ದು ನಿರ್ಧಾರವನ್ನು ಮಾಡಿದ್ದೀವಿ. ಮುಖ್ಯವಾಗಿ ಹಿಂದುತ್ವ ಹಾಗೂ ನಾಡಿನ ನೆಲ ಜಲದ ಬಗ್ಗೆ ಪ್ರಖರವಾದಂತಹ ವಿಚಾರವನ್ನು ಇಟ್ಕೊಂಡು ಶಿವಸೇನೆಯನ್ನು ರಾಜ್ಯದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಅದರ ಜೊತೆಗೆ ಬರುವಂಥ ಗ್ರಾಮ ಪಂಚಾಯಿತಿ ಚುನಾವಣೆ, ತಾಲೂಕ್ ಪಂಚಾಯಿತಿ ಚುನಾವಣೆ ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಿಗೆ ಪಕ್ಷದ ಅಭ್ಯರ್ಥಿಗಳನ್ನು ಸ್ಪರ್ಧೆ ಮಾಡಿಸಬೇಕು. ಅದ್ರ ಜೊತೆಗೆ ಮಹಾನಗರ ಪಾಲಿಕೆ ಇರ್ಬೋದು, ಬೇರೆ ಬೇರೆ ಚುನಾವಣೆಗಳೇನು ಬರ್ತವೆ, ಎಲ್ಲ ಚುನಾವಣೆಗಳಿಗೂ ಸಹ ಶಿವಸೇನಾ ಪಕ್ಷದಿಂದ ನಾವು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಬೇಕು ಅನ್ನುವಂಥದ್ದು ಪ್ರಯತ್ನವಾಗಿಯೇ ನಿರಂತರವಾಗಿ 4 ತಿಂಗಳಿಂದ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಯವರ ನೇತೃತ್ವದಲ್ಲಿ ಪಕ್ಷವನ್ನು ಮುನ್ನಡೆಸ್ತಾ ಇದ್ದೀವಿ. ವಿಶೇಷವಾಗಿ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳು ಹಾಗೂ ಶಿವಸೇನಾದ ರಾಷ್ಟ್ರೀಯ ನಾಯಕರಾದಂಥ ಏಕನಾಥ್ ಶಿಂದೆ ಅವರ ಈ ಶಿವಸೇನೆ ಇಡೀ ದೇಶದಲ್ಲಿ ಇವತ್ತು ಅವರ ಒಂದು ಪ್ರಖರತೆ, ಹಿಂದುತ್ವ, ಪ್ರಖರ ದೇಶಭಕ್ತಿ ಹಿನ್ನೆಲೆಯಲ್ಲಿ ಬಹಳ ವ್ಯಾಪಕವಾಗಿ ಬೆಳೀತಾ ಇದೆ. ಅದೇ ರೀತಿಯೇ ಕರ್ನಾಟಕದಲ್ಲೂ ನಮಗೆಲ್ಲರಿಗೂ ಸಹ ಒಳ್ಳೆ ರೀತಿಯ ಸಹಕಾರ ಸಹಭಾಗ್ಯಗಳು ಈ ಒಂದು ಸಮಾಜದಿಂದ ಮತ್ತು ರಾಜ್ಯದಲ್ಲಿ ಸಿಗ್ತಾ ಇದೆ. ಹೀಗಾಗಿ ಮುಂದಿನ ದಿವಸದಲ್ಲಿ ಒಂದು ಭಾರತ ಒಂದೇನು ಪಕ್ಷ ಇದೆ, ಇದು ವ್ಯಾಪಕವಾಗಿ ರಾಜ್ಯದೊಳಗೆ ಒಂದು ಜನರ ಧ್ವನಿಯಾಗಿ ಕೆಲಸ ಮಾಡಲಿಕ್ಕೆ ಏನ್ ಬೇಕೋ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಇದರ ಜೊತೆಗೆ ಇವತ್ತು ಕಾಶ್ಮೀರದಲ್ಲಿರ್ತಕ್ಕಂಥ ಹಿಂದೂಗಳ ಸಮಸ್ಯೆ ಭಯಾನಕವಾದಂಥ ಸಮಸ್ಯೆ ಇದೆ. 89-90ರ ದಶಕದೊಳಗೆ ಇಡೀ ಕಾಶ್ಮೀರ ಕಣಿವೆಯಿಂದ ಸುಮಾರು 6 ಲಕ್ಷ ಹಿಂದೂಗಳನ್ನ ದಬ್ಬಿದ್ರು, ಹೊರಗಡೆ ಹಾಕಿದ್ರು. ಕಾರಣ ಏನೋ, ಅವರು ಹಿಂದೂ ಅನ್ನೋದಕ್ಕೋಸ್ಕರವಾಗಿ. ಅದರ ಜೊತೆಗೆ ಸುಮಾರು 20,000 ಮಹಿಳೆಯರ ಮೇಲೆ ಅತ್ಯಾಚಾರಗಳಾಯಿತು. ಸುಮಾರು 5-6 ಸಾವಿರ ಜನ ಹಿಂದೂಗಳ ಕಗ್ಗೊಲೆ ಆಯಿತು. ಹೀಗಾಗಿ ಭಯಭೀತರಾದಂಥ ಹಿಂದೂಗಳು ಅಲ್ಲಿಂದ ಪಲಾಯನ ಮಾಡಬೇಕಾಯಿತು. ಅಲ್ಲಿಂದ ಬಂದು ಇವತ್ತು ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಉಳ್ಕೊಂಡಿದ್ದಾರೆ. 36 ವರ್ಷ ಆಯಿತು, ಇವತ್ತಿಗೂ ಸಹ ನ್ಯಾಯ ಸಿಕ್ಕಿಲ್ಲ ಅವರಿಗೆ. ಇವತ್ತು ಬಾಂಗ್ಲಾದಿಂದ ಬಂದು ಯಾವುದೋ ಒಂದು ಅಕ್ರಮ ಜಾಗ ಕಟ್ಕೊಂಡು ಇಲ್ಲೆಲ್ಲೋ ಬೆಂಗಳೂರಿನೊಳಗಿದ್ರೆ ಅವ್ರಿಗೆ ಮನೆಗಳನ್ನು ವಾಪಸ್ ಕಟ್ಕೊಡುವಂತಹ ವ್ಯವಸ್ಥೆಯೊಳಗೆ ನಾವಿದ್ದೀವಿ. ಆದರೆ ನಮ್ಮದೇ ದೇಶದ ನಮ್ಮದೇ ಪ್ರಜೆಗಳು ಅನಾಥವಾಗಿ ಇವತ್ತಿದ್ದಾಗಲೂ ಸಹ ಯಾವುದೇ ರೀತಿಯಾದಂಥ ಇವತ್ತಿನವರೆಗೂ 36 ವರ್ಷ ಆದರೂ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ. ಪ್ರತಿ ವರ್ಷ ಜನವರಿ 19ನೇ ತಾರೀಕಿಗೆ ವಿಸ್ಥಾಪನಾ ದಿವಸ ಅಂತ ಹೇಳಿ ಕಾಶ್ಮೀರಿ ಹಿಂದೂಗಳು ಬಹಳ ದೊಡ್ಡ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಒಂದೊಂದು ಕಡೆ ಮಾಡ್ತಾ ಇರ್ತಾರೆ. ಒಂದು ಸ್ವಲ್ಪ ವರ್ಷದ ಹಿಂದ್ಗಡೆಗೆ ದಿಲ್ಲಿಯಲ್ಲಿ ಆಗಿತ್ತು, ಜಮ್ಮುದಲ್ಲಿ ಮಾಡ್ತಾರೆ, ಪೂನಾದಲ್ಲಿ ಆಗಿತ್ತು, ಮುಂಬೈಯಲ್ಲಿ ಆಗಿತ್ತು. ಹೀಗೆ ಇಡೀ ದೇಶದಲ್ಲಿ ಬೇರೆ ಬೇರೆ ಕಡೆಗಳಿಗೆ ಜಾಗೃತಿಗಾಗಿ ಅವರು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಸರ್ ಬನ್ನಿ ಸರ್, ಆ ಒಳಗೆ ಬನ್ನಿ. ಮುಂದೆ.
ಸೊ ಇವತ್ತು ಆ ಒಂದು ಹಿಂದೂಗಳ, ಕಾಶ್ಮೀರಿ ಹಿಂದೂಗಳ ಆ ಒಂದು ಧ್ವನಿ ಮತ್ತೊಮ್ಮೆ ಇವತ್ತು ಕಾಶ್ಮೀರ ಕಣಿವೆಯಲ್ಲಿ ಕೇಳಿಸ್ಬೇಕು ಅನ್ನೋದ್ರ ಸಲುವಾಗಿನೇ ಜನವರಿ 16ರಿಂದ 19ರವರೆಗೆ ಕಾಶ್ಮೀರಿ ಹಿಂದೂಗಳಿಗೆ ಪುನಃ ಕಾಶ್ಮೀರಕ್ಕೆ ಅವರನ್ನ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದ್ರ ಸಲುವಾಗಿ ಜಮ್ಮುವಿನಲ್ಲಿ ಒಂದು ಅಭಿಯಾನ ನಡೀತಾ ಇದೆ. 4 ದಿವಸದ ಅಭಿಯಾನ ಇದೆ, ಹೋರಾಟ ಇದೆ, ಧಾರ್ಮಿಕ ಕಾರ್ಯಕ್ರಮಗಳಿದ್ದಾವೆ, ಸಭೆಗಳಿದ್ದಾವೆ, ಪ್ರತಿಭಟನೆಗಳಿದ್ದಾವೆ. ಹೀಗೆ ಎಲ್ಲದರ ಮುಖಾಂತರವಾಗಿ ಇಡೀ ದೇಶದ ಗಮನವನ್ನು ಸೆಳೆಯಬೇಕು ಅನ್ನುವಂಥದ್ದು ಒಂದು ರಥಯಾತ್ರೆ ಯೋಜನೆ ಆಗಿದೆ. ಹೀಗೆ ಆ ಕಾಶ್ಮೀರ ಹಿಂದೂಗಳ ಸಲುವಾಗಿ ನಾವು ಕರ್ನಾಟಕದಿಂದ ಶಿವಸೇನಾ ಪಕ್ಷದಿಂದ ಪ್ರತಿನಿಧಿಗಳು ಅದರಲ್ಲಿ ಭಾಗವಹಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ. CAA ಮಾಡಿದ್ರಿ ನಿಜ, NRC ಮಾಡಿದ್ರಿ ನಿಜ, ಆದರೆ ಪರಿಣಾಮ ಏನಾಗಿದೆ? ಇವತ್ತಿಗೂ ಆ ಕಾಶ್ಮೀರಿ ಹಿಂದೂಗಳು ನಿರಾಶ್ರಿತರಾಗಿದ್ದಾರೆ, ಟೆಂಟ್ಗಳಲ್ಲಿದ್ದಾರೆ, ರಸ್ತೆಗಳಲ್ಲಿದ್ದಾರೆ. ಸೊ ಅವರಿಗೆ ನ್ಯಾಯ ಸಿಗಲೇಬೇಕು ಅನ್ನುವಂಥದ್ದು ಆಗ್ರಹದ ಏನ ಕಾರ್ಯಕ್ರಮ ಇದೆ. ಅದಕ್ಕೆ ಕರ್ನಾಟಕದಿಂದ ನಾವು ಪ್ರತಿನಿಧಿಗಳು ನಾಳೆ 16ನೇ ತಾರೀಕಿಗೆ ಕಾಶ್ಮೀರಕ್ಕೆ ಹೋಗ್ತಾ ಇದ್ದೀವಿ. ನಾವು ಆ ಒಂದು ಆಂದೋಲನದ ಮುಖಾಂತರವಾಗಿ ಅಲ್ಲೇ ನಿರ್ಣಯಗಳಾಗುತ್ತೆ. ಆ ನಿರ್ಣಯಗಳನ್ನು ತಗೊಂಡು ಬಂದು ಕರ್ನಾಟಕದಲ್ಲಿಯೂ ಸಹ ಆ ಕಾಶ್ಮೀರಿ ಹಿಂದೂಗಳ ಸಲುವಾಗಿ ಇಲ್ಲೂ ಸಹ ಹೋರಾಟ ಮಾಡ್ತೀವಿ. ಕೇವಲ ಕಾಶ್ಮೀರಿ ಹಿಂದೂಗಳ ಸಮಸ್ಯೆ ಅಲ್ಲ, ಇವತ್ತು ಈ ಪಲಾಯನ ಎಲ್ಲ ಕಡೆ ನಡೀತಾ ಇದೆ. ಕಾಶ್ಮೀರದಿಂದ ಪ್ರಾರಂಭ ಆದದ್ದು ಇವತ್ತು ಕೇರಳಕ್ಕೆ ಬಂತು, ಕೇರಳದಿಂದ ಪಶ್ಚಿಮ ಬಂಗಾಳ, ಈ ರೀತಿಯಾಗಿ ಬೇರೆ ಬೇರೆ ಕಡೆಯಿಂದ ಎಲ್ಲ ವಲಸೆಗಳನ್ನಾಗಿ ಹಿಂದೂಗಳನ್ನು ದಬ್ಬುವಂತಹ ಸ್ಥಿತಿಯೊಳಗೆ ಇವತ್ತು ಬೆಂಗಳೂರಿಗೂ ಅದು ಕಾಲಿಟ್ಟಂಥದ್ದನ್ನು ನಾವು ನೋಡಿದ್ದೀವಿ. ಹೀಗಾಗಿ ಕಾಶ್ಮೀರ ಸಮಸ್ಯೆ ಕೇವಲ ಅಲ್ಲಿದಲ್ಲ, ಇಡೀ ಹಿಂದೂ ಸಮಾಜ ಸಮಸ್ಯೆ, 120 ಕೋಟಿ ಹಿಂದೂಗಳ ಸಮಸ್ಯೆ ಇದು ಅನ್ನುವಂಥದ್ದನ್ನ ನಾವು ಆ ಒಂದು ಧ್ವನಿಯಾಗಿ ಕೆಲಸವನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದಲೇ ಆ ಕಾಶ್ಮೀರ ಆಂದೋಲನದಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ಇನ್ನು ಒಂದು ವಿಷಯ ಇದೆ, ನಮ್ಮ ರಾಜ್ಯದ ವಕ್ತಾರರ ವಿಷಯವನ್ನು ಹೇಳ್ತಾರೆ.
ನಮಸ್ಕಾರ. ಈ ಬಾಂಗ್ಲಾದೇಶದಿಂದ ಬಂದಂತಹ ಈ ಅಕ್ರಮ ವಲಸಿಗರದು ಬಹಳ ದೊಡ್ಡದಾದಂತಹ ಒಂದು ಸಮಸ್ಯೆ ಕರ್ನಾಟಕ ರಾಜ್ಯದಲ್ಲಿ ತಲೆದೋರಿದೆ. ಇದು ನಿನ್ನೆ ಮೊನ್ನೆ ಅಥವಾ ಹೋದ ವರ್ಷ ಅದಕ್ಕೆ ಹಿಂದಿನ ವರ್ಷದಿಂದ ನಡೀತಾ ಇರುವಂತದ್ದಲ್ಲ. ಕಳೆದ ಒಂದು 18ರಿಂದ 20 ವರ್ಷ, 22 ವರ್ಷದಿಂದ ನಿಧಾನಗತಿಯಲ್ಲಿ ವೆಸ್ಟ್ ಬೆಂಗಾಲ್ನ ಮುಖಾಂತರ ಮತ್ತು ಅಸ್ಸಾಂನ ಮುಖಾಂತರ ಮತ್ತು ತ್ರಿಪುರಾ ರಾಜ್ಯದ ಮುಖಾಂತರ ಕೆಲವೊಬ್ಬರು ಕಳ್ಳ ಮಾರ್ಗಗಳಲ್ಲಿ ಈ ಬಾಂಗ್ಲಾದೇಶಿ ವಲಸಿಗರು ಬರ್ತಾ ಇದ್ರು. ಆ ಬಾಂಗ್ಲಾದೇಶಿ ವಲಸಿಗರಲ್ಲಿ ಹೆಚ್ಚಿಗೆ ಈ ಮಯನ್ಮಾರಿಂದ ಹೊರಗೆ ದೂಡಲ್ಪಟ್ಟಂತಹ ಆ ರೋಹಿಂಗ್ಯ ಮುಸಲ್ಮಾನರು ಸಹ ಅಧಿಕ ಸಂಖ್ಯೆಯಲ್ಲಿ ಇದ್ದಾರೆ.
ಮುಸುಳ್ತವ್ರೆ.
ಈಗ ಬೆಂಗಳೂರು ನಗರದಲ್ಲಿ ಕೆಲವೊಂದು ರೆಸ್ಟೋರೆಂಟ್ಸ್ ಇದೆ. ಇದನ್ನ ನಾನು ಕಮ್ಯುನಲ್ ಆಂಗಲ್ಗೆ ತಗೊಂಡು ಹೋಗ್ತಾ ಇಲ್ಲ. ಈಗ ಆಲ್ಬೆಕ್ ಗ್ರೂಪ್ ಆಫ್ ಹೋಟೆಲ್ಸ್ ಇದೆ, ಎಂಪೈರ್ ಗ್ರೂಪ್ ಆಫ್ ಹೋಟೆಲ್ಸ್ ಇದೆ ಮತ್ತು ಇಂಪೀರಿಯಲ್ ಗ್ರೂಪ್ ಆಫ್ ಹೋಟೆಲ್ಸ್ ಇದೆ. ಅವೆಲ್ಲವೂ ಒಂದು ನಿರ್ದಿಷ್ಟವಾದಂತಹ ಒಂದು ಕೋಮಿನವರು ಅದರ ಓನರ್ಗಳು ಮತ್ತು ಅದನ್ನು ಕಂಟ್ರೋಲ್ ಮಾಡೋರು. ಆದ್ರಿಂದ ಅವರಿಗೆ ಈ ಅಕ್ರಮವಾಗಿ ವಲಸೆ ಬಂದಂತಹ ಬಾಂಗ್ಲಾದೇಶಿ ಮುಸ್ಲಿಂ ವಲಸಿಗರು, ಅದನ್ನ ನಾನು ಪ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಮುಸ್ಲಿಂ ವಲಸಿಗರು ಅಂತ ಹೇಳಿ, ಅವರುಗಳು 60ರಿಂದ 65%, 70% ಇವೆಲ್ಲ ಹೋಟ್ಲ್ಗಳಲ್ಲಿ ಕೆಲಸ ಮಾಡ್ತಾರೆ.
ಗ್ಯಾಸ್ ಪ್ರೆಸೆಂಟ್ ಪರಿಣಾಮ ಪರಿಣಾಮ ಏನಾಗ್ಬೋದು ಅಂತ
ಅವ್ರನ್ನ ಕಂಡಿಡಿದು ಹೊರದಬ್ಬೋದು ಪೊಲೀಸ್ನವ್ರಿಗೆ ಅದೇನು ಬಹಳ ದೊಡ್ಡ ಕೆಲಸ ಏನಲ್ಲ.
ಪ್ರೆಸೆಂಟ್ ಟೈಮ್ ಬಿದ್ದಿರೋ ಏರು ಮತ್ತೆ ಗ್ಯಾಸ್
ಪ್ರಾರಂಭ ಕಾಲದಿಂದ ರಾಜಕೀಯ ಪಕ್ಷದವ್ರಿಗೆ ಏನಾಗೋಗಿದೆ ಅಂದ್ರೆ, ನಾನು ಯಾವುದೇ ರಾಜಕೀಯ ಪಕ್ಷದ ಹೆಸರನ್ನು ಹೇಳಲ್ಲ, ಅವ್ರಿಗೇನಾಗೋಗಿದೆ ತುಷ್ಟೀಕರಣ.
ಸಪ್ಲೈ ಆಗ್ತಾ ಇದೆ, ಇನ್ನೂ ಮುಂದೆ.
ನನ್ನ ಪಕ್ಷಕ್ಕೆ ನೀನು ಓಟ್ ಹಾಕ್ತೀಯಾ, ನೀನು ಹೆಂಗ ಬೇಕಾದ್ರೂ ಇರು, ನಿನಗೆ ಆಧಾರ್ ಕಾರ್ಡ್ ಕೊಡ್ತೀವಿ, ನಿನಗೊಂದು ಸ್ಮಾರ್ಟ್ ಮೀಟರ್ ಕೊಡ್ತೀವಿ, ನಿನ್ನ ಮನೆಗೆ ಶೆಡ್ ಹಾಕೊಂಡ್ರೆ ನಿನಗೊಂದು ಪ್ಯಾನ್ ಕಾರ್ಡ್ ಕೊಡ್ತೀವಿ, ರೇಷನ್ ಕಾರ್ಡ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ, ಏನಂದ್ರೆ ನೀನು ನನಗೆ ಮತದಾರ ಆಗ್ಬಿಡು ಅಂತ ಹೇಳಿ. ಆದರೆ ದೇಶದ ಸುಭದ್ರತೆ ಅಂದ್ರೆ ದೇಶದ ಸೆಕ್ಯೂರಿಟಿ ಇವೆಲ್ಲದಕ್ಕಿಂತ ದೊಡ್ಡ ಸ್ಥಾನದಲ್ಲಿ ಬರುವಂತದ್ದು. ಶಿವಸೇನೆ ಪಕ್ಷ ಕರ್ನಾಟಕ, ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಇಬ್ಬರಿಗೂ ಆಗ್ರಹವನ್ನು ಮಾಡ್ತೇವೆ. ದಯವಿಟ್ಟು ಇನ್ನು ಮುಂದಕ್ಕಾದ್ರೂ ಈಗ ಇರೋರನ್ನ ವಾಪಸ್ ಕಳಿಸೋದು ಅದು ನಡೆಯುತ್ತೆ ಪ್ರಕ್ರಿಯೆ. NPR ಆಯ್ತು ಅಂದ್ರೆ ನ್ಯಾಷನಲ್ ಪಾಪ್ಯುಲೇಷನ್ ರಿಜಿಸ್ಟರ್, ಅದನ್ನ ಅಡಿಷನ್ಸ್ ಮಾಡೋರು, ಡೆಲಿಷನ್ಸ್ ಮಾಡೋರು, ಒಂದಷ್ಟು ಜನನ ಡಿಪೋರ್ಟ್ ಮಾಡೋದು. ಕೊನೆಗೆ ಅದು ಯಾವಾಗ ಮಾಡಕ್ ಆಗಲ್ಲ ಅಂತ ಗೊತ್ತಾಯ್ತು. ಈ NDA ಸರ್ಕಾರ ಏನ್ ಮಾಡ್ತು, ಒಂದು CAB ಅನ್ನು ತಂತು, ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಬಿಲ್ ಅನ್ನ. ರಾಷ್ಟ್ರಪತಿಗಳು ಅದಕ್ಕೆ ಅಂಕಿತ ಹಾಕಿದ್ರು. ಆಮೇಲೆ ಅದು ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಆಯ್ತು. ಆ ಆಕ್ಟಿನ ಪ್ರಕಾರ NRC ಅನ್ನ ಮಾಡಲಾಗ್ತಾ ಇದೆ, ಅಂದ್ರೆ ನ್ಯಾಷನಲ್ ರಿಜಿಸ್ಟ್ರಿ ಆಫ್ ಸಿಟಿಸನ್ಸ್ ಅಂತ. ನಿಮ್ಮ ಹತ್ರ ನಿಖರವಾದ ಮಾಹಿತಿ ಇದ್ದು ಸಹ ಯಾಕೆ ನೀವು ಡಿಟೆನ್ಷನ್ ಸೆಂಟರ್ಗಳಲ್ಲಿ ಈ ಇಲ್ಲೀಗಲ್ ಇಮಿಗ್ರೆಂಟ್ಸ್ ಅನ್ನ ತಗೊಂಡೋಗಿ ಅಲ್ಲಿ ದಬ್ಬಿಟ್ಟು ಇವರು ಯಾವ ದೇಶದಿಂದ ಬಂದಿದ್ದಾರೆ ಅದನ್ನ ಕಂಡುಹಿಡಿದು ವಾಪಸ್ ಕಳಿಸಿ.
ಕ್ರಮ ತಗೊಳ್ತಾರೆ.
ಈಗಾಗಲೇ ಇಲ್ಲಿ ನಿರುದ್ಯೋಗದ ಸಮಸ್ಯೆಗಳು ಕಾಡ್ತಾ ಇವೆ, ಕ್ರಿಮಿನಲ್ ಆಕ್ಟಿವಿಟಿಗಳು ಇವರು ಒಳಗಡೆ ಬಂದಂತವರು ಜಾಸ್ತಿ ಮಾಡ್ತಾ ಇದ್ದಾರೆ. ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಕಾನೂನಾತ್ಮಕವಾಗಿ ಸಾಂವಿಧಾನಿಕವಾಗಿ ಏನು ಕ್ರಮಗಳನ್ನು ತಗೋಬೇಕು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ನೀವು ತಗೊಂಡು ದಯವಿಟ್ಟು ಆ ಅಕ್ರಮ ವಲಸಿಗರನ್ನ ಅವರು ಯಾವ್ಯಾವ ದೇಶಗಳಿಗೆ ಸಂಬಂಧಪಟ್ಟಿದ್ದಾರೆ ಆ ದೇಶಗಳಿಗೆ ದಯವಿಟ್ಟು ವಾಪಸ್ ಕಳಿಸಿ. ಯಾಕಂದ್ರೆ ಶಿವಸೇನೆ ಇದರ ನಿಟ್ಟಿನಲ್ಲಿ ಬಹಳ ಕೆಲಸ ಮಾಡಿದೆ. ನಮ್ಮ ಗಂಗಾಧರ್ಜಿಯವರು ಮತ್ತು ಅಮರ್ ಅವರು ಪ್ರಾಕ್ಟಿಕಲ್ ಆಗಿ ಬೆಂಗಳೂರು ನಗರದ ಸುತ್ತಮುತ್ತ ಪರಪ್ಪನ ಅಗ್ರಹಾರ ಜೈಲಿಂದ ಇರುವಂತಹ ಒಂದು ದೊಡ್ಡದಾದಂತಹ ಒಂದು ಕಾಲೋನಿ, 4-5 ಸಾವಿರ ಜನರು ಇರುವಂತಹ ಸ್ಥಳಕ್ಕೆ ವಿಸಿಟ್ ಮಾಡಿದಾಗ ಕ್ಷಣಾರ್ಧದಲ್ಲೇ ನೂರಾರು ಸಂಖ್ಯೆಯಲ್ಲಿ ಬಂದು ಅಟ್ಯಾಕ್ ಮಾಡಕ್ ಬಂದ್ರು. ದೇವರ ಅನುಗ್ರಹ ಇವರು ಪರವಾಗಿತ್ತು, ಇವರು ಬದುಕುಳಿದು ಬಂದರು. ನಾವು ಹೇಳೋದೇನು ಅಂದ್ರೆ ನಾವು ವಿರಸ ಮಾಡಬೇಕು, ನುಗ್ಬೇಕು, ಹೊಡಿಬೇಕು ಇಲ್ಲ, ಕಾನೂನು ನಿಮ್ಮ ಕೈಯಲ್ಲಿದೆ. ಇನ್ನೊಂದು ಮುಖ್ಯವಾದಂತ ವಿಚಾರ ಏನು ಅಂದ್ರೆ, ಕರ್ನಾಟಕ ರಾಜ್ಯದ DGP ಅವರು ಮತ್ತು ಗೃಹ ಇಲಾಖೆ, ಅದು ಡಾಕ್ಟರ್ ಜಿ ಪರಮೇಶ್ವರ್ ಇರ್ಬೋದು ಅಥವಾ ಆ ಇಲಾಖೆಯ ಸೆಕ್ರೆಟರಿ ಲೆವೆಲ್ ಆಫೀಸರ್ ಯಾರೇ ಇರಬಹುದು, ಬೆಂಗಳೂರಿನಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಈ ಅಕ್ರಮ ಬಾಂಗ್ಲಾ ವಲಸಿಗರು ಎಷ್ಟು ಜನ ಇದ್ದಾರೆ ಅಂತ ಹೇಳಿ ದಯವಿಟ್ಟು ಜನರ ಮುಂದೆ ನಿಖರವಾದಂತ ಸತ್ಯವಾದಂತ ಮಾಹಿತಿಯನ್ನ ನೀವು ಇಡಬೇಕು. ಈ ದೇಶದ ನಾಗರಿಕನಾಗಿ, ರಾಜ್ಯದ ಮತದಾರನಾಗಿ ಮತ್ತು ಶಿವಸೇನೆಯ ಪಕ್ಷದ ವಕ್ತಾರನಾಗಿ ನಾನು ಇದನ್ನ ಅವರಿಗೆ ಬಹಳ ಪ್ರಾಮುಖ್ಯತೆ ಕೊಡಿ, ಇದನ್ನ ಜನಗಳ ಮುಂದೆ ಇಡಿ. ದಯವಿಟ್ಟು ಕರ್ನಾಟಕವನ್ನ ಮತ್ತೊಂದು ವೆಸ್ಟ್ ಬೆಂಗಾಲ್ ಮಾಡಬೇಡಿ, ಮತ್ತೊಂದು ಕೇರಳ ಮಾಡಬೇಡಿ, ಮತ್ತೊಂದು ಅಸ್ಸಾಂ ಮಾಡಬೇಡಿ ಅಂತ ಹೇಳಿ ನಾನು ರಾಜ್ಯ ಸರ್ಕಾರವನ್ನ ಕೇಳ್ಕೊಳ್ತಾ ಇದ್ದೀನಿ. ಕೇಂದ್ರ ಸರ್ಕಾರವನ್ನು ಸಹ ಈ ಬಾರ್ಡರ್ಗಳಿಂದ ಏನು ಬರ್ತಾ ಇದ್ದಾರೆ ಅವರನ್ನ ತಡೀರಿ. ದಯವಿಟ್ಟು ಎಲ್ಲೆಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಡಿಟೆನ್ಷನ್ ಸೆಂಟರ್ಗೆ ಬರ್ತಾರೆ ಯಾರು ಈ ವಲಸಿಗರು, ದಯವಿಟ್ಟು ಅವರನ್ನ ಇಮಿಡಿಯೇಟ್ ಆಗಿ ವಾಪಸ್ ಕಳಿಸುವಂತ ಕೆಲಸವನ್ನ ಮಾಡಿ ದೇಶದ ರಕ್ಷಣೆ ಮತ್ತು ಸುಭದ್ರತೆಯನ್ನ ಕಾಪಾಡಿ ಅಂತ ಕೇಳ್ಕೊಳ್ತೀನಿ.
ಸರ್, ಎಂಪೈರ್ ಹೋಟ್ಲು ಅಂದ್ರಲ್ಲ ಸರ್, ಇವಾಗ ಎಂಪೈರ್ ಹೋಟ್ಲಲ್ಲಿ ವಲಸಿಗರೆಲ್ಲ ಬಂದವರಂತ ಇದು ಮಾಡಿರಿ ನೀವು.
ಹೌದು,
ಅದು ದೂರು ಕೊಟ್ಟರೆ ಕ್ರಮ ತಗೊಳ್ಳಲ್ಲ ಸರ್?
ತಗೊಳ್ಳಲ್ಲ.
ಕಮಿಷನರ್ ತಗೊಳ್ತಾ ಇಲ್ಲ.
ತಗೊಳ್ಳಲ್ಲ.
ಅವರು ಆಧಾರ್ ಕಾರ್ಡು ಅದೆಲ್ಲ ಚೆಕ್ಕೆ ಮಾಡ್ತಾ ಇಲ್ಲ ಅವ್ರದ್ದು ನೌಕರರು ಸರ್.
ಅವ್ರಿಗೆ ಆಧಾರ್ ಕಾರ್ಡು ಇಲ್ಲಿದು ಮಾಡಿಕೊಟ್ಟಿದ್ದಾರೆ, ಫೇಕು.
ಅದು ಫೇಕು.
ಆದ್ರೆ ಅವ್ರು ಕಂಡುಹಿಡಿಬೇಕು ಅನ್ನೋ ಮನಸ್ಸಿದ್ರೆ ಪೊಲೀಸರು ಕಂಡುಹಿಡಿಬಹುದು. ಯಾಕಂದ್ರೆ ವೆಸ್ಟ್ ಬೆಂಗಾಲ್ ಅಲ್ಲಿ ಮಾತಾಡುವಂತಹ ಬಾಂಗ್ಲಾ ಅದರ ಸ್ಲ್ಯಾಂಗೇ ಬೇರೆ ಇದೆ.
ಓಕೆ,
ಬಾಂಗ್ಲಾದೇಶದಿಂದ ಬರುವಂತಹ ಬಾಂಗ್ಲಾ ವಲಸಿಗರು ಮಾತಾಡುವಂತ ಆ ಬಾಂಗ್ಲಾ ಲ್ಯಾಂಗ್ವೇಜಿನ ಶೈಲಿ, ಆ ಸ್ಲ್ಯಾಂಗೇ ಬೇರೆ ಇದೆ.
ಶೈಲಿನೇ ಬೇರೆ ಇದೆ, ಶೈಲಿ ಬೇರೆ.
ಈಸಿಯಾಗಿ ಕಂಡುಹಿಡಿಬಹುದು ಅವರು. ಏನಂದ್ರೆ ಅಧಿಕಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಇರೋರು ಪ್ರೆಷರ್ ಮಾಡ್ತಾರೆ ಮಾಡಬೇಡಿ ಅಂತ ಹೇಳಿ.
ಪ್ರೆಷರ್ ಮಾಡ್ತಾರೆ,
ಅವ್ರೇನಾದ್ರು ಮಾಡಿ ಅಂತ ಹೇಳಿದ್ರೆ ಪೊಲೀಸ್ನವ್ರಿಗೆ ಅದು 10 ನಿಮಿಷದ ಕೆಲಸ. 10 ದಿನ 15 ದಿನದೊಳಗೆ ಇರೋರ್ನೆಲ್ಲರನ್ನು ಅವ್ರು ಫಿಲ್ಟರ್ ಮಾಡಿ ಕಳಿಸ್ಬಿಡ್ತಾರೆ. ಅದನ್ನೇ ನಾನು ಕೇಳ್ತಾ ಇದ್ದೀನಿ ಗೃಹ ಇಲಾಖೆಗೆ, ನೀವು ತುಷ್ಟೀಕರಣದ ರಾಜಕಾರಣ ಈ ವಿಚಾರದಲ್ಲಿ ಮಾಡಬೇಡಿ.
ಸರ್. ಬಂಗಾಳಿ ವಲಸಿಗರವರಲ್ಲ ಸರ್, ಅವರು ನಮ್ಮ ಇಂಡಿಯಾಗೆ ಬಂದ್ರೆ ಅವ್ರಿಗೆ ಅರೆಸ್ಟ್ ಮಾಡಿ ಇವಾಗ ಜೈಲ್ ಕಳಿಸ್ಬೋದಲ್ಲ ಸರ್?
ಡಿಟೆನ್ಷನ್ ಸೆಂಟರ್ ಹಾಕ್ಬೋದು,
ಡಿಟೆನ್ಷನ್ ಸೆಂಟರ್ಗೆ ಹಾಕ್ಬೋದು.
ಅವ್ರೇನು ಆಧಾರ್ ಕಾರ್ಡ್ ಏನಿಲ್ಲ, ಹಂಗೆ ನುಸುಳ್ಕೊಂಡ್ ಬಂದಿರ್ತಾರೆ ಸರ್.
ಇಲ್ಲ ಅಂತ ಈಗ SIR ಏನ್ ನಡೀತಾ ಇದೆ, ಅದರ ಮುಖಾಂತರವಾಗಿ ಈಗ ಸಾಕಷ್ಟು ಅವ್ರಿಗೂ ಗೊತ್ತಾಗ್ತಾ ಇದೆ.
ನುಸುಳ್ಕೋರವರು.
2002ರಿಂದ ಅವ್ರ ಮತದಾರ ಪಟ್ಟಿಯಲ್ಲಿ ಇಲ್ಲ, ನಿಮ್ದಿಲ್ಲ, ನಿಮ್ ತಂದೆ ಯಾರಿದ್ರು, ಅವ್ರ ಮತದಾರ ಇದ್ದಾರೆ ಇಲ್ಲ, ಅವ್ರ ಕುಟುಂಬ ಯಾರೂ ಇಲ್ಲ. ಹಾಗಾದ್ರೆ 2002ರಲ್ಲಿ ಯಾರೂ ಇಲ್ಲ ಅಂತಂದ್ರೆ ಇವ್ರು ಎಲ್ಲಿಂದ ಬಂದ್ರೆ ಹಾಗಾದ್ರೆ?
ಯಾಕಂದ್ರೆ ಬಾರ್ಡರ್ ಅಲ್ಲಿ ಸ್ವಲ್ಪ ಅಮೌಂಟ್ ದುಡ್ಕೊಬಿಟ್ಟು ಬಂದ್ಬಿಡ್ತಾರೆ ಸರ್.
ಬರ್ತಾರೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ ಅದು. ಸೊ ಅದಕ್ಕೆ ಗಡಿ ಭಾಗದಲ್ಲಿ
ಗಡಿ ಭಾಗದಲ್ಲಿ ಪೊಲೀಸ್ ಕಡೆ ದುಡ್ಡು ತಗೊಂಡು ಬರ್ತಾರಂತ.
ನಾನು ಆ ಗಡಿ ಭಾಗಕ್ಕೆ ಸಂಬಂಧಪಟ್ಟಾಗೆ ನಾನು ಅಕ್ಷರಶಃ ಗಡಿಗಳಲ್ಲಿ ಹೋಗಿ ಅದನ್ನ ಸರ್ವೆ ಮಾಡ್ಕೊಂಡು ವರದಿ ಮಾಡಿದ್ದೀನಿ. ಈ ಆಸಾಂನಲ್ಲಿ ಇದೇ ನಮ್ದು ಬ್ರಹ್ಮಪುತ್ರ ನದಿ ಇದೆ, ಅಲ್ಲಿ ಆ ಒಂದು ದಂಡೆ ಭಾರತ ಇದೆ, ಒಂದು ದಂಡೆ ಬಾಂಗ್ಲಾದೇಶ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಹಡಗುಗಳಲ್ಲಿ ತುಂಬಿಕೊಂಡು ನಮ್ಮ ಕಡೆ ಬರ್ತಾರೆ. ಅಲ್ಲಿರೋ ಬೆಟ್ಟಗಳೇನೋ ಅದು ಇತ್ತು ವ್ಯಾಪಾರಕ್ಕೆ ಅಂತ ಹೇಳಿ ಬಂದವರು ವಾಪಸ್ ಹೋಗೋದೇ ಇಲ್ಲ, ಇಲ್ಲೇ ಸೆಟ್ಲ್ ಆಗ್ತಾರೆ.
ಇಲ್ಲೇ ಸೆಟ್ಲ್ ಆಗೋಯ್ತಾರೆ.
ಇದೇ ರೀತಿ ಮೇಘಾಲಯದಲ್ಲಿ ದೋಕಿ ಅಂತ ಹೇಳಿ ಒಂದು ನದಿ ಇದೆ. ಆ ನದಿನೂ ಸಹ ಅಷ್ಟೇ, ಒಂದು ಪಾರ್ಟ್ ಇಂಡಿಯಾ ಕಡೆ ಇದೆ, ಒಂದು ಪಾರ್ಟ್ ಬಾಂಗ್ಲಾದ ಕಡೆ ಇದೆ. ಆರಾಮಾಗಿ ನಡ್ಕೊಂಡು ಬರ್ಬೋದು, ನೀರಿಲ್ಲ ಅಂತ ಹೇಳಿದ್ರೆ.
ಅಲ್ಲಿ ಸೆಕ್ಯೂರಿಟಿ ಇಲ್ಲ,
ಏನೇನು ಇಲ್ಲ. ನಾನು ಅಲ್ಲಿ ಹೋಗಿ ಬಂದಿದ್ದೇನೆ. ಸೊ ಹೀಗೆ ನಿರಂತರವಾಗಿ ಗಡಿಯೊಳಗೆ ಯಾವುದೇ ರೀತಿ ಕ್ರಮಗಳಿರ್ಲಾರ್ದ ಪರಿಣಾಮವಾಗಿ ಇಂಥ ಭೀಕರತೆ ಬಂದಿದೆ. ಇದರ ಜೊತೆಗೆ ದೇಶದ ಭದ್ರತೆಗೆ ದೊಡ್ಡ ಗಂಡಾಂತರ ಇದೆ. ಇವತ್ತು ಸಿಲಿಂಡರ್ಗಳಲ್ಲಿ ರಿಫಿಲ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಅವರು. ಅಂದ್ರೆ ನಾಳೆ ಮುಂದೆ ಏನಾಗುವುದು, ಏನು ಇಂಟೆನ್ಷನ್ ಏನಾದ್ರು ಹಾಗಾದ್ರೆ? ಅಂದ್ರೆ ಆ ಉದ್ಯೋಗಕ್ಕೆ ಯಾಕೆ ಕೈ ಹಾಕಿದ್ದಾರೆ ಇವರು? ಸೊ ಇದು ಬಹಳ ಮೋಸ್ಟ್ ಡೇಂಜರಸ್.
ಹೋದ ತಿಂಗಳು ಮೈಸೂರಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಯ್ತು ಸರ್, ಪ್ಯಾಲೇಸ್ ಹತ್ರ.
ಇವ್ರದೆಲ್ಲ ಬೆಂಗಳೂರಲ್ಲಿ ಆಯ್ತು. ಸೊ ಇವ್ರದ್ದು ಹಾಗಾದ್ರೆ ಏನು ಸ್ಪಾಯ್ಗಳಲ್ಲಿ ಸಿಕ್ಕೊಂಡಿದ್ದಾರೆ. ಎಲ್ಲೆಲ್ಲಿ ಆಫೀಸರ್ಸ್ ಇರ್ತಾರೆ ಅಲ್ಲಿ ಸ್ಪೈ ಮಾಡ್ತಾ ಇದ್ದಾರೆ ಇವರು. ಮಸಾಜ್ ಸೆಂಟರ್ಗಳಲ್ಲಿ ಹೋಗ್ತಾ ಇದ್ದಾರೆ, ಯಾರೋ ಆಫೀಸರ್ಸ್ ಟ್ರ್ಯಾಪ್ ಮಾಡ್ತಾ ಇದ್ದಾರೆ, ಹನಿ ಟ್ರ್ಯಾಪ್ನಲ್ಲಿ ಕೆಡ್ತಾ ಇದ್ದಾರೆ. ಅಂದ್ರೆ ಇದು ಯಾವುದೂ ಸಹ ಸರ್ಕಾರಗಳಿಗೆ ಕಾಣಿಸೋದಿಲ್ವಾ? ನಮಗೆ ಕಾಣಿಸುತ್ತೆ, ನಮಗೆ ಗೊತ್ತಾಗುತ್ತೆ, ಸರ್ಕಾರಕ್ಕೆ ಯಾಕೆ ಕಾಣಿಸ್ತಾ ಇಲ್ಲ ಇದು?
ಸರ್ಕಾರ ಕಾಣಲ್ಲ.
ಸೊ ಇದು ಬಹಳ ಮೋಸ್ಟ್ ಡೇಂಜರಸ್. ಇದ್ರ ಜೊತೆಗೆ ಬಾಂಗ್ಲಾದೊಳಗೆ ಅಷ್ಟು ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. 35 ದಿವಸದಲ್ಲಿ 11 ಜನರ ಹತ್ಯೆ ಆಗಿದೆ, ದೇವಸ್ಥಾನ ಹೊಡೆದು ಹಾಕಿದ್ದಾರೆ, ಬೆಂಕಿ ಹಾಕಿದ್ದಾರೆ. ನಾನು ಕೇಂದ್ರ ಸರ್ಕಾರಕ್ಕೂ ಆಗ್ರಹ ಮಾಡ್ತಾ ಇದ್ದೀನಿ, ಮೋದಿಯವರೇ ಬಾಯ್ ಬಿಡಿ, ಎಚ್ಚರಿಕೆ ಕೊಡಿ ಅವರಿಗೆ. ಅಲ್ಲೇನಾದರೂ ಹಿಂದೂಗಳಿಗೆ ಸಮಸ್ಯೆ ಆದರೆ, ಇನ್ನು ಭಾರತದ ಜನ ಹಿಂದೂಗಳೇನಾದರೂ ಸಿಡಿದಿದ್ರೆ ಏನಾಗುತ್ತೆ ಪರಿಸ್ಥಿತಿ? ಇಲ್ಲಿ ಮತ್ತೊಂದು ಕೋಮು ಗಲಭೆಗಳಾಗ್ಲಿಕ್ಕಂಥದ್ದು ಸಾಧ್ಯತೆ ಇದೆ. ಯಾಕಂದ್ರೆ ಇಲ್ಲಿರುವಂತಹ ಕೆಲವೊಂದಿಷ್ಟು ಪುಂಡ ಮುಸಲ್ಮಾನರು ಆ ಬಾಂಗ್ಲಾದೇಶದ ಜೊತೆ ನಿಂತ್ಕೊಳ್ತಾ ಇದ್ದಾರೆ. ಅವಾಗ ಅದು ಕಮ್ಯುನಲ್ಗೆ ತಿರುಗೋದಿದು. ಇದು ಆಗಬಾರ್ದು ಅಂತಂದ್ರೆ ಅದು ತಕ್ಷಣದೊಳಗೆ ಕೇಂದ್ರ ಸರ್ಕಾರ ಅಲ್ಲಿ ಬಾಂಗ್ಲಾದೊಳಗೆ ಸರಿಯಾದಂಥ ಹಿಂದೂಗಳಿಗೆ ರಕ್ಷಣೆ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥದ್ದು.
ಸರ್, ಬಾಂಗ್ಲಾದಲ್ಲಿ ಹಿಂದುತ್ವದೊಂದು ಪಕ್ಷ ಹುಟ್ಟಾಕೋರಂತಲ್ಲ ಸರ್ ಇವಾಗ ಹೊಸ ಮಾಡೋರಂತಲ್ಲ ಸರ್ ಅವಾಗ.
ಹೌದು, ಮೊನ್ನೆ ಹೊಸದಾಗಿ ಉದ್ಘಾಟನೆ ಮಾಡಿದ್ದಾರೆ.
ಹಾಂ,
ಭಾರತೀಯ ಜನತಾ ಪಕ್ಷದ ಒಂದು ಅಂಗ ಅಂತ ಹೇಳ್ತಾ ಇದ್ದಾರೆ ಅದನ್ನ.
ಸೇಮ್ ಭಾರತೀಯ ಜನತಾ ಪಾರ್ಟಿ ಕಲರ್ ಐತೆ ಅದು, ಧ್ವಜ ಎಲ್ಲ ಸೇಮ್ ಐತೆ.
ಆ ರೀತಿನೇ ಅದು ಇದ್ರೊಳಗೆ ಅವರೇನೋ ಆ ರೀತಿ ಏನೇನೋ ಮಾಡ್ಕೊಂಡಿದ್ದಾರೆ. ಸೊ ಕೇವಲ ಪಾರ್ಟಿ ಮಾಡೋದ್ರಿಂದ ಏನಾಗಲ್ಲ, ಅದಕ್ಕೊಂದು ಬದ್ಧತೆ ಬೇಕಾಗಿದೆ. ಆ ರೀತಿಯಾದಂಥ ಅಲ್ಲಿ ಜನರಿಗೆ ಧೈರ್ಯ ಕೊಡುವಂಥ ಕೆಲಸ ಆಗ್ಬೇಕಾಗಿದೆ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥದ್ದು ಆಗ್ಬೇಕಾಗಿದೆ.
ಒಗ್ಗಟ್ಟಾಗಬೇಕು.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಖಡಕ್ ನಿಲುವನ್ನು, ಸಂದೇಶವನ್ನು ರವಾನೆ ಮಾಡಬೇಕಾಗಿದೆ. ಅಲ್ಲಿ ಮೈನಾರಿಟಿ ವಾಚ್ ಅನ್ನುವಂಥದ್ದೊಂದು ಹಿಂದೂಗಳದ್ದೇ ಒಂದು ಟೀಮ್ ಇದೆ ಬಂಗಾಳದಲ್ಲಿ.
ಬಂಗಾಳಲ್ಲಿ.
ರವೀಂದ್ರ ಘೋಷ್ ಅಂತ ಹೇಳೋದಕ್ಕೆ ಅದನ್ನ ನ್ಯಾಷನಲ್ ಅಧ್ಯಕ್ಷರು, ಅವರು ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಅವರು. ಅವ್ರ ಮನೆ ಮೇಲೆ ಬಾಂಬ್ ಹಾಕಿದ್ದಾರೆ ಮೊನ್ನೆ. 82 ವಯಸ್ಸು ಅವ್ರಿಗೆ, ಅವ್ರ ಮನೆ ಮೇಲೆ ಬಾಂಬ್ ಹಾಕಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಅವರು ಹಿಂದೂಗಳ ಪರವಾಗಿ ವಾದ ಮಾಡ್ಲಿಕ್ಕೆ ಹೋದ್ರೆ ಅವ್ರ ಮೇಲೆ 12 ಜನ ಅಡ್ವೊಕೇಟ್ಸ್ ಅಟ್ಯಾಕ್ ಮಾಡಿದ್ದಾರೆ. ಅಂದ್ರೆ ಯಾವ ಮಟ್ಟದಲ್ಲಿ ಅಲ್ಲಿ ಹೋಗ್ತಾ ಇದೆ ಇದನ್ನು ಕೇಂದ್ರ ಸರ್ಕಾರ ಯಾಕೆ ಗಮನಿಸಬೇಕು? ಗಮನಿಸ್ತಾ ಸುಮ್ಮನೆ ಇದೆ. ಅವರು ಸಹ ಇದ್ರ ಬಗ್ಗೆ ಧ್ವನಿ ತೆಗಿಲೇಬೇಕು ಅನ್ನುವಂಥದ್ದು ನಮ್ದು ಆಗ್ರಹ.
ನೀವು ಈಗ NDA ಒಕ್ಕೂಟದಲ್ಲಿ ಇದ್ದೀರಲ್ಲ ಸರ್, ಈಗ ಆಗಿದ್ದ ಮೇಲೆ ಪ್ರಶ್ನೆ ಮಾಡ್ಬೋದಲ್ಲ ಸರ್?
ಹೌದು, ಮಾಡೇ ಮಾಡ್ತಾ ಇದ್ವಿ. ಅದಕ್ಕೆ ಇವತ್ತು ನಿರ್ಭೀತಿಯಾಗಿ ಹೇಳ್ತಾ ಇದ್ವಿ, ದೇಶದ ವಿಷಯದಲ್ಲಿ ಮತ್ತು ಹಿಂದುತ್ವದ ವಿಷಯದಲ್ಲಿ ನಾವು ಕಾಂಪ್ರಮೈಸ್ ಆಗುವಂಥ ಪ್ರಶ್ನೆನೇ ಇಲ್ಲ. ಯಾರ ಸಲುವಾಗಿ ಹಾಗಾದ್ರೆ ಪಕ್ಷಗಳು, ಯಾರ ಸಲುವಾಗಿ ಹಾಗಾದ್ರೆ ದೇಶ? ನಾವೇ ಇಲ್ಲ ಅಂತಂದ್ರೆ ಅದು ಯಾವ ದೇಶ ಉಳಿಯುತ್ತೆ ಆಮೇಲೆ?
ಪ್ರಜೆಗಳೆಲ್ಲಾರು ಎಲ್ಲ ಐತೆ ಸರ್ ಇವಾಗ.
ಪ್ರಜೆಗಳಿಲ್ಲ ಅಂತಂದ್ರೆ ನಮ್ಗೆ ಯಾವ ದೇಶ ಇದೆ? ಸೊ ಅದಕ್ಕೆ ಈ ವಿಚಾರದಲ್ಲಿ ರಾಜಕಾರಣವನ್ನು ಪಕ್ಕಕ್ಕಿಟ್ಟು ನಾವು ದೇಶದ ಹಿತದೃಷ್ಟಿಯಿಂದ ಮತ್ತು ಬಹುಸಂಖ್ಯಾತರ ದೃಷ್ಟಿಯಿಂದ ನಾವು ಯೋಚನೆ ಮಾಡಲೇಬೇಕಾಗಿದೆ. ಸೊ ಈಗ ಆಲ್ರೆಡಿ ನಮ್ಮ ರಾಷ್ಟ್ರೀಯ ನಾಯಕರು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಈಗ ಬಹಳ ಖಡಕ್ಕಾಗಿ ಅದ್ರ ಬಗ್ಗೆ ಆಕ್ಷನ್ ತಗೊಳ್ಬೇಕು ಅನ್ನುವಂಥದ್ದು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಮಹಾರಾಷ್ಟ್ರದೊಳಗೆ ಎಲ್ಲೆಲ್ಲಿದ್ದಾರೆ ಬಾಂಗ್ಲಾದೇಶದವ್ರನ್ನ ಹುಡುಕಿ ಹುಡುಕಿ ಆಚೆಗೆ ಹಾಕ್ತಾ ಇದ್ದಾರೆ. ಅಲ್ಲಿ ನಮ್ದು ಅಲಯನ್ಸ್ ಗೌರ್ಮೆಂಟ್ ಇದೆ ಮಹಾರಾಷ್ಟ್ರದಲ್ಲಿ, ಶಿವಸೇನಾ BJP, ಅಲ್ಲಿಂದ ಇವತ್ತು ಅಲ್ಲಿಂದ ಹೊರಗಡೆ ಹಾಕ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಎಲ್ಲ ರಾಜ್ಯದವರು ಮಾಡಬೇಕು ಅನ್ನುವಂಥದ್ದು ನಮ್ಮ.
ಸರ್, ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಕಚೇರಿಗಳು ಇದು ಮಾಡಿದ್ದೀರಾ ಸರ್ ನೀವಾಗ?
ಈಗ 12 ಜಿಲ್ಲೆಗಳಲ್ಲಿ ಆಗಿದೆ.
ಶಿವಸೇನೆದು
ಈಗ ಆಫೀಸ್ಗಳ ಕಚೇರಿಗಳು ಆಗಿದ್ದಾವೆ ಮತ್ತು ಜಿಲ್ಲಾ ಕಮಿಟಿಗಳೆಲ್ಲ ಆಗಿದೆ.
ಆಫೀಸ್ಗಳು, ಕಚೇರಿಗಳು ಇದು ಮಾಡಿದ್ದೀರಾ ಎಲ್ಲ ಮೆಂಬರ್ಶಿಪ್?
ಇಲ್ಲ 13ನೇದಾಗಿದೆ. ಸೊ ಇನ್ನು ಮುಂದಿನ ಹಂತದ ಪ್ರವಾಸದೊಳಗೆ ಮತ್ತೆ ಬೇರೆ ಬೇರೆ ಜಿಲ್ಲೆಗಳನ್ನು Ready ಮಾಡ್ತಾ ಇದ್ದೀವಿ.
Okay sir.
ಬಹಳ ದೊಡ್ಡ ಪ್ರಮಾಣದೊಳಗೆ 150ನೇ ವರ್ಷದ ವಂದೇ ಮಾತರಂ 150 ವರ್ಷ ಆಯಿತು. ಇಡೀ ದೇಶದ ಒಂದು ಐತಿಹಾಸಿಕವಾದಂಥ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ವೇಗವನ್ನು ಕೊಟ್ಟಂಥ Chatterjee ಅವ್ರದ್ದು ಅದೇನು ಆನಂದ ಮಠದ ಆ ಒಂದು ಘೋಷವಾಕ್ಯ ಇಡೀ ದೇಶಕ್ಕೆ ವೇದವಾಕ್ಯ ಆಗಿತ್ತು.
Bankim Chatterjee.
ಸೊ ಅದು 150 ವರ್ಷ ಆಗ್ತಾ ಇದೆ. ಅದನ್ನು ನೆಪ ಇಟ್ಕೊಂಡು ನಾವು ಒಂದ್ಸಾರಿ ಮತ್ತೊಂದು ಆ ದೇಶಭಕ್ತಿಯನ್ನು ಬಡಿದೆಬ್ಬಿಸಬೇಕು ಮತ್ತು ವಂದೇ ಮಾತರಂ ಪ್ರೇರಣೆ ಇಡೀ ದೇಶಕ್ಕೆ ಆಗಬೇಕು ಅಂತೇಳಿ ಕರ್ನಾಟಕದಿಂದ ರಾಯಚೂರಿನಲ್ಲಿ ಬಹುಶಃ ಹೆಚ್ಚು ಕಡಿಮೆ ಫೆಬ್ರವರಿಯೊಳಗೆ ಒಂದು ಏಕನಾಥ್ ಶಿಂದೆ ಅವರ ಮಗ ಲೋಕಸಭಾ ಸದಸ್ಯರಿದ್ದಾರೆ, ಶ್ರೀಕಾಂತ್ ಶಿಂದೆ ಅವರು ರಾಷ್ಟ್ರೀಯ ನಾಯಕರಿದ್ದಾರೆ. ಅವರ ಸಮಕ್ಷಮದಲ್ಲಿ ಒಂದು 10,000 ಜನರದು ಒಂದು ವಂದೇ ಮಾತರಂ ಅದರ ವಿಶೇಷತೆ ಬಗ್ಗೆನೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ ರಾಷ್ಟ್ರೀಯತೆ ಹಿನ್ನೆಲೆಯಲ್ಲಿ. ಇದ್ರ ಜೊತೆಗೆ ಚುನಾವಣೆ ಸಂಬಂಧಪಟ್ಟ ಹಾಗೆ ಸಿದ್ಧತೆಗಳು ಪ್ರಾರಂಭ ಮಾಡಿದ್ದೀವಿ. ಕಾರ್ಯಕರ್ತರನ್ನು ಗುರುತಿಸಿ, ಕ್ಷೇತ್ರಗಳನ್ನು ಗುರುತಿಸಿ ಅವರನ್ನು ಅದಕ್ಕೆ ತಕ್ಕ ಹಾಗೆ ತಯಾರಿಗಳನ್ನು ಮಾಡ್ತೇವೆ.
ಸರ್, ಈಗ ಕರ್ನಾಟಕದಲ್ಲಿ ಬಿಜೆಪಿ ಜೊತೆ ಒಟ್ಟುಗೂಡಿ ಚುನಾವಣೆ ನಡೆಸಬೇಕಂತನೋ ಅಥವಾ ತಾವು ಏಕಾಂಗಿಯಾಗಿ ಸ್ಪರ್ಧೆ?
ಈಗ ಸದ್ಯಗಂತೂ ಯಾವುದೇ ಪ್ರಸ್ತಾಪಗಳಿಲ್ಲ. ಅವರು ಯಾವುದೇ ರೀತಿ ಮಾತಾಡಿಲ್ಲ, ನಾವು ಸಹ ಮಾತಾಡಿಲ್ಲ. ಈಗ ಅಲಯನ್ಸ್ ಇರುವಂಥದ್ದು ಮಹಾರಾಷ್ಟ್ರಕ್ಕೆ ಸೀಮಿತವಾದಂಥದ್ದು ಮತ್ತು ಲೋಕಸಭೆಗೆ ಸಂಬಂಧಪಟ್ಟಾಗೆ ವಿಧಾನಸಭೆ ಮತ್ತು ಲೋಕಸಭೆಗೆ ಅವ್ರು ಮಾಡಿಕೊಂಡಿದ್ರು. ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲೂ ಶಿವಸೇನಾ ಇದೆ. ಅಲ್ಲೇ ಮೊನ್ನೆ ಸ್ಥಳೀಯ ಸಂಸ್ಥೆ ಮಹಾರಾಷ್ಟ್ರ ಚುನಾವಣೆಯಲ್ಲೂ ಸಹ ಅಲ್ಲೆಲ್ಲ ಸ್ಥಳೀಯವಾಗಿಯೇ ಬಿಟ್ಟಿದ್ದಾರೆ, ಬೇಕಾದ್ರೆ ಅಲಯನ್ಸ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬಿಡಿ ಅಂತೇಳಿ. ಇಲ್ಲೇ ಚುನಾವಣೆ ಸಂದರ್ಭದಲ್ಲಿ ಇಲ್ಲಿಯ ನಾಯಕರು ನಮ್ಮ ಅಭಿಪ್ರಾಯ ಮತ್ತು ಅವರು ನಮ್ಮ ಹಿರಿಯರ ಅಭಿಪ್ರಾಯ ಎಲ್ಲ ಕ್ರೋಢೀಕರಣ ಮಾಡಿ ಆ ಸಂದರ್ಭಕ್ಕೆ ನಿರ್ಣಯ ಮಾಡಿ.
ಸರ್, ನೋಂದಣಿ ಕಾರ್ಯಕ್ರಮ ಶುರು ಮಾಡಿದ್ರ ಸರ್?
ಇಲ್ಲ, ಅದನ್ನ ಇಲ್ಲ, ಈಗ ಅದನ್ನು ಮಾಡ್ತಾ ಇಲ್ಲ.
ಆನ್ಲೈನ್ ಏನಾರ ಮಾಡಿದ್ರೆ ನಿಮಗೆ ಪಕ್ಷಕ್ಕೆ ಹೆಲ್ಪ್ ಆಯಿತು ಸರ್ ಅದು ಆನ್ಲೈನಲ್ಲಿ ಮಾಡಿದ್ರೆ ಮೊಬೈಲ್ಗಳಲ್ಲಿ.
ನಾವೀಗ ಎಲ್ಲ ಜಿಲ್ಲೆಗಳನ್ನು ಒಂದ್ಸರಿ ಕವರ್ ಮಾಡಿ
ಯಾಕಂದರೆ ಪ್ರತಿ ಎಲ್ಲರಿಗೂ ಮೀಟ್ ಮಾಡೋಕ್ಕಾಗಲ್ಲ. ಆನ್ಲೈನ್ ಆದರೆ ಆನ್ಲೈನಲ್ಲಿ ನಾವು ಸದಸ್ಯರಾಗ್ಬೋದು.
ನಿಜ. ಹೌದು, ಅದಕ್ಕೆ ಮಾರ್ಚ್ ನಂತರ ವೆಬ್ಸೈಟ್ ಅನ್ನು ಉದ್ಘಾಟನೆ ಮಾಡ್ತಾ ಇದ್ವಿ.
ಹ್ಞೂ.
ಇಡೀ ಒಂದು ಒಳ್ಳೆ ಎಲ್ಲರಿಗೂ ಎಕ್ಸೆಸ್ ಆಗುವಂಥದ್ದು ಒಂದು ವೆಬ್ಸೈಟ್ ಅಂತ ಡಿಸೈನ್ ಆಗ್ತಾ ಇದೆ.
ಅದು ಕನ್ನಡದಲ್ಲಿ. ಓಕೆ.
ಕನ್ನಡದಲ್ಲಿನೇ.
ಹಾಂ.
ಸೊ ಅದ್ರ ಮುಖಾಂತರವಾಗಿ ಅದರಲ್ಲಿ ಅವ್ರ ಮೆಂಬರ್ಶಿಪ್ ಮಾಡಲಿಕ್ಕೆ, ಅವರು ತಮ್ಮದು ಏನೇನು ಸಮಸ್ಯೆಗಳಿದಾವೆ ಒಂದು ಪೋರ್ಟಲ್ ಒಳಗೆ ತಮ್ಮ ಸಮಸ್ಯೆಗಳನ್ನು ಅದರೊಳಗೆ ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ, ಅದಕ್ಕೆ ನಾವು ಏನೇನು ನಮ್ಮ ಕಡೆಯಿಂದ ಆಗಿದೆ ಅನ್ನುವಂಥದ್ದು ಸಾಮೂಹಿಕವಾಗಿ ಅದು ಎಲ್ಲರಿಗೂ ಓಪನ್ ಆಗಿ ಅದರೊಳಗೆ ಏನೇನಾಗಿದೆ ಅಂತ, ಏನೇನು ಆಗ್ತಾ ಇದೆ ಎಲ್ಲನೂ ಸಹ ಮಾಹಿತಿ ಕೊಡುವಂಥದ್ದು, ಅವ್ರ ಸಮಸ್ಯೆಗಳಿಗೆ ನಾವೇ ಸ್ಪಂದನೆ ಮಾಡಿದ್ವಿ ಅನ್ನುವಂಥದ್ದು ಸಹ, ರಿಸಲ್ಟ್ ಏನಾಯಿತು ಅನ್ನುವಂಥದ್ದು ಸಹ ಅದರಲ್ಲಿ ಎಲ್ಲರಿಗೂ ಫ್ಲ್ಯಾಶ್ ಆಗಬೇಕು.
ಯಾವ್ಯಾವ ಜಿಲ್ಲೆಯಲ್ಲಿ ಏನೇನು ಕಾರ್ಯಕ್ರಮ ಮಾಡೋದು ಅಂತ ಗೊತ್ತಾಯ್ತದೆ ಅದರಲ್ಲಿ, ವೆಬ್ಸೈಟಲ್ಲಿ ಗೊತ್ತಾಯ್ತದೆ.
ಆ ರೀತಿಯಾಗಿ ಮಾಡಬೇಕು ಅಂತೇಳಿ ಮಾರ್ಚ್ನ ಯೋಚನೆ ಮಾಡ್ತಾ ಇದ್ವಿ. ಬಹುಶಃ ಮಾರ್ಚ್ ಮೊದಲೇ ವಾರದಲ್ಲಿ ಏಕನಾಥ್ ಶಿಂದೆ ಅವರು ಅದನ್ನು ಉದ್ಘಾಟನೆ ಮಾಡೋರಿದ್ದಾರೆ. ಸೊ ಆವಾಗಲೇ ಮೆಂಬರ್ಶಿಪ್ ಅದ್ರ ಜೊತೆ ಪ್ರಾರಂಭ ಮಾಡ್ತೀವಿ. ಅಲ್ಲಿವರೆಗೆ ನಾವೆಲ್ಲ ಜಿಲ್ಲೆಗಳನ್ನು ಕವರ್ ಮಾಡಿದ್ರೆ ಆ ಜಿಲ್ಲಾದವ್ರಿಗೆ ನಾವು ಆ ಡೇಟಾಗಳನ್ನು ಕೊಟ್ಟರೆ ಆ ಜಿಲ್ಲೆಗೆ ಅದು ಅನುಕೂಲ ಆಗುತ್ತೆ.
ಮಾರ್ಚ್ ಸಿಂಧೆ ಅವರು ಬೆಂಗಳೂರು ಬರ್ತಾರ ಸರ್?
ಇಲ್ಲ, ಇದಕ್ಕೆ ಕಲಬುರಗಿಯಲ್ಲಿ ಬರ್ತಾರೆ.
ಕಲಬುರಗಿ.
ಕಲಬುರಗಿಯಲ್ಲಿ ಬರ್ತಾ ಇದ್ದಾರೆ. ಸಾಧಾರಣ ಒಂದು 20,000 ಜನರದ್ದು ಒಂದು ಸಭೆ ಮತ್ತು ಬೇರೆ ಬೇರೆ ಸೇರ್ಪಡೆಗಳಿದ್ದಾರೆ ಪಾರ್ಟಿಯಿಂದ, ಬೇರೆ ಬೇರೆ ಪಾರ್ಟಿಯಿಂದ ಬರುವಂಥವ್ರು ಸೇರ್ಪಡೆಗಳಿದ್ದಾವೆ.
ಹಾಂ, ಪಾರ್ಟಿ.
ಆ ಸೇರ್ಪಡೆಯನ್ನು ಅಲ್ಲೇ ಮಾಡಿಕೊಂಡು ವೆಬ್ಸೈಟ್ ಲಾಂಚ್ ಅಲ್ಲೇ ಮಾಡಬೇಕು ಅನ್ನೋದು ಪ್ಲಾನ್ ಮಾಡಿದ್ದೀವಿ.
ವಿವಿಧತೆಯಲ್ಲಿ ಏಕತೆ ಕಾಣುವಂಥ ಭಾರತ ದೇಶದಲ್ಲಿ ಮುಸಲ್ಮಾನರನ್ನ ಹೊರದಬ್ಬಬೇಕು ಅನ್ನೋ ಏಕೈಕ ಕಾರಣನ ಅಥವಾ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವನ ಉಳಿಸಬೇಕು ಅನ್ನೋ ಕಾರಣನ?
ಭಾರತದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕಿದೆ ಬಹಳ ಮುಖ್ಯವಾಗಿ. ಇವತ್ತು ವಿವಿಧತೆಯಲ್ಲಿ ಏಕತೆ ಅಂತ ನಾವು ಅನ್ಕೊಳ್ತಾ ಇದ್ದೀವಿ. ಆ ಭಾವ ಎಲ್ಲರಿಗೂ ಬೇಕಲ್ಲ. ನಮ್ಮ ಗಣಪತಿ ಮೆರವಣಿಗೆ ಹೋದರೆ ಅದಕ್ಕೆ ಕಲ್ಲು ಎಸೆದ್ರೆ ಇದರಲ್ಲಿ ಏಕತೆ ಬಂತು, ಭಾವಿಕತೆಯಲ್ಲಿ ಬಂತು. ಇಲ್ಲಿ ನಾವು ನಂಬಿದಂತಹ ಸಂವಿಧಾನ ಕಾನೂನು ಏನಿದೆ ಅದನ್ನು ಧಿಕ್ಕರಿಸಿ ನಾವು ನಮ್ಮದೇ ಆದಂತಹ ರೀತಿಯೊಳಗೆ ವರ್ತನೆ ಮಾಡ್ತೀವಿ ಅಂತ ಹೇಳಿದ್ರೆ ಹೇಗೆ ಸೌಹಾರ್ದತೆ ಆಗುತ್ತೆ? ಶರಿಯಾ ಕಾನೂನು ಬರಬೇಕು ಅಂತ ಹೇಳಿ ಓಪನ್ ಆಗಿ ಭಾಷಣ ಮಾಡೋ ಹೊತ್ತಿನಾಗ ಹಾಗಾದ್ರೆ ಈ ದೇಶಕ್ಕೆ ದೊಡ್ಡ ಗಂಡಾಂತರ ಅಲ್ವಾ ಇದು?
ಇದು ಹಿಂದೂಸ್ತಾನನ?
ಹಿಂದೂಸ್ತಾನ ಅನ್ನೋದಕ್ಕಿಂತ ಇದು ಭಾರತ ಸಂವಿಧಾನ ಇದೆ. ಸಂವಿಧಾನದ ಮಧ್ಯದಲ್ಲಿ ಶರಿಯಾ ಯಾಕೆ? ಶರಿಯಾ ಯಾಕೆ ನಿಮಗೆ? ಈ ಸಂವಿಧಾನದ ಮುಖಾಂತರವಾಗಿ ನಿಮಗೆಲ್ಲ ಸಿಗ್ತಾ ಇದೆಯಲ್ಲ. ನಿಮ್ಮದೇ ಇಸ್ಲಾಮಿಕ್ ದೇಶದಲ್ಲಿ ಸಿಗಲಾರ್ದ ಸೌಲಭ್ಯಗಳಲ್ಲಿ ಸಿಗ್ತಾ ಇದ್ದಾವೆ. ಅಂಥ ಸೌಲಭ್ಯಗಳೆಲ್ಲ ಇದ್ದಾಗಲೂ ಸಹ ಯಾಕೆ ಈ ಚಿತಾವಣೆ, ಯಾಕೆ ಈ ರೀತಿ ದ್ವೇಷ, ಯಾಕೆ ಹಿಂದೂಗಳನ್ನು ಟಾರ್ಗೆಟ್ ಮಾಡುವಂಥದ್ದು, ಯಾಕೆ ನಮ್ಮ ದೇವತೆಗಳನ್ನು?
ಇದರಿಂದ ರಾಜಕಾರಣಿಗಳ ಏನಾರ ಕೈ
ನೋಡಿ, ರಾಜಕಾರಣಿಗಳ ಕೈ ಇದೆಯೋ ಕಾಲಿದೆಯೋ ಸೆಕೆಂಡ್.
ಅದು ಗೊತ್ತಲ್ಲ.
ಯಾಕೆ ಇವ್ರ ಬುದ್ಧಿ ಇಲ್ವಾಗಾದ್ರೆ? ನಾವಿಲ್ಲಿ ಸೌಹಾರ್ದತೆಯಿಂದ ಇರಬೇಕು ಅಂತಂದ್ರೆ ಇವರು ಯಾವ ರೀತಿಯಾಗಿ ನಾವು ಇಲ್ಲಿ ಇರಬೇಕು ಅನ್ನುವಂಥದ್ದು ಯೋಚನೆ ಬೇಡವಾ? ಏನ್ ನಿಮ್ಗೇನೋ ಯಾವುದೋ ಒಂದು ಆಯ್ತು ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕೋದಾ, MLA ಮನೆಗೆ ಬೆಂಕಿ ಹಾಕೋದಾ?
ಅಷ್ಟು ವರ್ಷಗಳಿಂದ ಇಲ್ಲದೆ ಇರೋದು ಈಗ ಯಾಕೆ ಬಂತು ಇದು?
ಹಾ, ಅದು ಮುಖ್ಯ. ಅದಕ್ಕೆ ಮುಖ್ಯ ಬಹಳ ಇಂಪಾರ್ಟೆಂಟ್ ಇದೆ. ಯಾರು ಕುರಾನನ್ನು ಅಧ್ಯಯನ ಮಾಡಿದ್ದಾರೆ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಲ್ಲೇನು ಅಲ್ ತಕಿಯಾ ಅನ್ನುವಂಥದ್ದೇನು ಶಬ್ದ ಇದೆ. ಯಾವಾಗ ತಮ್ಮ ಜನಸಂಖ್ಯೆ ಕಡಿಮೆ ಇರುತ್ತೆ ಅವಾಗ ಹೊಂದಾಣಿಕೆಯಿಂದ ಇರುವಂಥದ್ದು. ಯಾವಾಗ ತಮ್ಮ ಜನಸಂಖ್ಯೆ ಜಾಸ್ತಿ ಆಗುತ್ತೆ ಆವಾಗ ತಮ್ಮ ಇಸ್ಲಾಂ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಕುರಾನ್ ಒಳಗೆ ಉಲ್ಲೇಖ ಇದೆ. ಅಲ್ ತಕಿಯಾ ಅನ್ನುವಂಥದ್ದು ಏನು ಇದೆ ಅದ ಇವತ್ತು ಈ ದೇಶದಲ್ಲಿ ಆಗ್ತಾ ಇರುತ್ತೆ. ಮೊದಲಿಗಿದ್ದಂಥ ಇಲ್ಲಿಯ ಮುಸಲ್ಮಾನರು ಒಂದು ರೀತಿಯ ಸೌಹಾರ್ದತೆಯೊಳಗನೆ ಇದ್ರು. ಅನಂತರದಲ್ಲಿ ಬಂದಂಥ ಈ ತಬ್ಲಿಕಿಗಳೇನಿದ್ದಾರೆ, ಬೇರೆ ಬೇರೆ ಅವರು ಮೌಲ್ಯಗಳೇನು ಹೊರಗಡೆಯಿಂದ ಬಂದಿದ್ದಾರೆ, ಏನು ಈ ಅವರೇನು ಈ ಮದರ್ಸಾಗಳಲ್ಲಿ ಏನು ಪ್ರೊಡಕ್ಷನ್ ಸ್ಟಾರ್ಟ್ ಆಯಿತು ಆವಾಗಿನಿಂದ ವ್ಯವಸ್ಥೆ ಕೆಡ್ತಾ ಇದೆ. ಯಾಕೆ ಈ ದೇಶದೊಳಗೆ ಕ್ರಿಶ್ಚಿಯನ್ರು ಇದ್ದಾರೆ ಅಲ್ಪಸಂಖ್ಯಾತರಾಗಿ, ಏನಾದರೂ ಹಿಂದೂಗಳಿಗೆ ಕ್ರಿಶ್ಚಿಯನ್ರಿಗೆ ಕ್ಲಾಶಸ್ ಇದೆ, ಮತಾಂತರದ ಒಂದು ವಿಷಯ ಉಂಟು, ಬಾಕಿ ಇದರಲ್ಲಿ ನಮ್ಗೇನು ಕ್ಲಾಶ್ ಇಲ್ಲ. ಅವ್ರು ಚರ್ಚ್ ಮುಂದೆ ಹೋದ್ರೆ ಅವ್ರು ನಮಗೇನು ಗಲಾಟೆ ಮಾಡಿಲ್ಲ, ನಮ್ಮ ದೇವಸ್ಥಾನ ಮುಂದೆ ಅವ್ರು ಬಂದು ನಾವೆಂದೂ ಗಲಾಟೆ ಮಾಡಿಲ್ಲ. ಬೌದ್ಧರಿಲ್ವಾ ಈ ದೇಶದೊಳಗೆ ಅಲ್ಪಸಂಖ್ಯಾತರಾಗಿ, ಸಿಖ್ರಿಲ್ವಾ ಇದ್ರೊಳಗೆ, ಜೈನರಿಲ್ವಾ ಇಲ್ಲಿ, ಪಾರ್ಸಿಗಳಿಲ್ವಾ, ಎಷ್ಟಿದೆ ಅವ್ರದ್ದು.
ಸಿಕ್ಕರು.
ಅವರೆಲ್ಲ ನಾವು ಪ್ರೀತಿಯಿಂದ ಸಹೋದರತೆಯಿಂದ ಕಂಡಿಲ್ವ? ಹೇಗಿರ್ಬೇಕು ಹಾಗಿದ್ರೆ ಹಾಲಿನ ಜೊತೆಗೆ ಸಕ್ಕರೆ ಆಗಿದ್ರೆ ನಮ್ಗೆ ಚಂದ ಅನ್ಸುತ್ತೆ. ಹಾಲಲ್ಲಿ ಹುಳಿ ಹಾಕೋಕೆ ಬಂದ್ರೆ ಯೋಚನೆ ಮಾಡಲೇಬೇಕಲ್ಲ, ದೇಶ ಒಡೆದು ಹೋಗುತ್ತೆ. ಯಾಕೆ ಈ ಮಾನಸಿಕತೆ?
ಇದು ನಮ್ಮ ಚುನಾಯಿತ ಪ್ರತಿನಿಧಿಗಳಿಗೆ ಗಮನಕ್ಕಿಲ್ವ ಇದೆಲ್ಲ?
ಅವ್ರಿಗೆ ಗಮನ ಇದೆ, ವೋಟ್ ಬ್ಯಾಂಕ್.
ವೋಟ್ ಬ್ಯಾಂಕ್ ಅವ್ರ ಓಟು
ಇದನ್ನು ನಾನು ಅದನ್ನ ಹೇಳ್ತಾ ಇರೋದು. ಇದನ್ನ ನಾವು ಸಮಾಜ ಎಚ್ಚರವಾಗಬೇಕು, ಅಂಥ ರಾಜಕಾರಣಿಗಳನ್ನು ಬಹಿಷ್ಕಾರ ಮಾಡಬೇಕಾಗ್ತದೆ, ಅಂಥ ರಾಜಕೀಯ ಪಕ್ಷಗಳನ್ನು ಪಕ್ಕಕ್ಕೆ ಸಲ್ಲಿಸ್ಬೇಕಾಗ್ತದೆ ದೇಶ ಉಳಿಬೇಕಂತಂದ್ರೆ. ಇಲ್ಲ ಅಂದ್ರೆ ನಾಳೆ ಒಂದು ದಿವಸ ಕಾಶ್ಮೀರ ಸ್ಥಿತಿ ಇಡೀ ದೇಶಕ್ಕೆ ಬರುತ್ತೆ.
ಆ ಕೃತ್ಯದಲ್ಲಿ ಸಪೋಸ್ ಶಿವಸೇನೆ ಇದ್ರೆ ಅದನ್ನು ಕೂಡ ಬದಿ ತಳ್ಳಬೇಕು.
ಬದಿಗ್ತಾಳೆ ಬದಿಗ್ತಾಳೆ, ದೇಶ ಮುಖ್ಯ ನಮಗೆ, ರಾಜಕಾರಣ ಆಮೇಲೆ ನಮಗೆ, ರಾಜಕಾರಣ ಆಮೇಲೆ ನಮಗೆ. ರಾಜಕಾರಣ ಎದುರು ಸಲುವಾಗಿ ದೇಶ ಸಲುವಾಗಿ, ರಾಜಕಾರಣ ಎದುರು ಸಲುವಾಗಿ ಬಹುತ್ವದ ಸಲುವಾಗಿ, ರಾಜಕಾರಣ ಎದುರು ಸಲುವಾಗಿ ದೇಶದ ಹಿತದ ಸಲುವಾಗಿ. ಅದೇ ಇಲ್ಲ ಅಂತಂದ್ರೆ ಯಾವ ಪಕ್ಷ ತಗೊಂಡು ನಮಗೇನು ಮಾಡ್ಲಿಕ್ಕಿದೆ? ಸೊ ಈ ನಿಲುವನ್ನು ನಾವು ಬಹಳ ಪ್ರಬಲವಾಗಿ ಹೇಳ್ತಾ ಇದ್ದೀವಿ.
ಕೇವಲ ಗಾಳಿಯಲ್ಲಿ ಗುಂಡು ಹಾರಿಸುವಂತ ಪ್ರಕ್ರಿಯೆ ಶಿವಸೇನೆಗೆ ಇಲ್ಲ. ಕಾನೂನು ಹೋರಾಟಕ್ಕೆ ಮುಂದಾಗುತ್ತಾ?
ಕಾನೂನು ಹೋರಾಟವನ್ನು ಮಾಡ್ತೀವಿ, ರಸ್ತೆಗಿಳಿಬೇಕು ಅಂದ್ರೆ ರಸ್ತೆಗೂ ಇಳಿತೀವಿ. ನಮ್ಮ ಏನು ಧಾರ್ಮಿಕ ಮತ್ತು ನಮ್ಮ ಏನು ದೇಶದ ಮಾನಬಿಂದುಗಳಿದ್ದಾವೆ ಅದಕ್ಕೆ ಧೋಕಾ ಆದರೆ ನಾವಂತೂ ಸಹನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಎರಡನೇ ಮಾತೇ ಇಲ್ಲ. ಯಾಕೆ ನಾವು ಸಹನ ಮಾಡ್ಕೊಳ್ಬೇಕು? ದೇಶದ ಅಸ್ಮಿತೆನೇ ಇಲ್ಲ ಅಂತಂದ್ರೆ ನಮ್ಮ ಅಸ್ಮಿತೆ ಎಲ್ಲಿ ಬರುತ್ತೆ, ನಮ್ಮ ಅಸ್ತಿತ್ವ ಏನಿದೆ? ಸೊ ಇದನ್ನು ನಾವು ಪ್ರಬಲವಾಗಿ ಬಹಳ ಕಠಿಣವಾಗಿ ವಿಚಾರವನ್ನು ಇಟ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಎಲ್ಲ ಪಕ್ಷದವರು ಇದು ಮಾಡ್ತಾರೆ, ಆದರೆ ಮೇಯ್ನಾಗಿ ಜನಸಂಖ್ಯೆ ನಿಯಂತ್ರಣ ಕಾಯ್ದೆಗೆ ಯಾವ ಪಕ್ಷನೂ ಯೋಚನೆನೇ ಮಾಡ್ತಾ ಇಲ್ವಲ್ಲ, ಯಾತಕ್ಕಾಗಿ ಸರ್?
ಇದು ಜನಸಂಖ್ಯಾ ನಿಯಂತ್ರಣ ಆಗಲೇಬೇಕಾದಂಥದ್ದು ಬಹಳ ಪ್ರಮುಖವಾದಂಥ ವಿಷಯ ಇದೆ.
ಅದಕ್ಕೆ ಮುಖ್ಯವಾಗಿ ನಾನು ಆಗಲೇ ಹೇಳಿದಾಗೆ ದೇಶದ ಸಂವಿಧಾನವನ್ನು ಒಪ್ಪದಂಥ ಒಂದು ವರ್ಗ ಏನಿದೆ, ಈ ಶರಿಯಾದ ಪ್ರಕಾರ ನಡಿಬೇಕು ಅನ್ನುವಂಥದ್ರ ಹಠದಿಂದ ಇವತ್ತು ರಾಜಕಾರಣಿಗಳು ಅದನ್ನು ಮಾಡೋಕೆ ಸಿದ್ಧರಿಲ್ಲ. ಯಾಕಂದ್ರೆ ಓಟ್ ಬರುತ್ತೆ ಒಂದು ಸಮಾನ ಕಾಮನ್ ಸಿವಿಲ್ ಕೋಡ್ ಬೇಕಂತ ಹೇಳಿ ಎಷ್ಟು ವರ್ಷದಿಂದ ಸಂಘರ್ಷ ನಡೀತಾ ಇದೆ. ಕೋರ್ಟ್ಗಳು ಹೇಳಿದಾವೆ, ನಾವು ಬಿಡಿ, ಸುಪ್ರೀಂ ಕೋರ್ಟ್ 3 ಸಲ ಜಡ್ಜ್ಮೆಂಟ್ ಕೊಟ್ಟಿದೆ ಕಾಮನ್ ಸಿವಿಲ್ ಕೋಡ್ ತೊಗೊಂಬನ್ನಿ ಅಂತ ಹೇಳಿ. ಆದ್ರೂ ಇವತ್ತಿಗೂ ಆಗ್ತಾ ಇಲ್ಲ, ಪಾಲನೆ ಆಗ್ತಾ ಇಲ್ಲ. ಸೊ ಇದು ಆಗ್ತಾ ಇರೋದು ರಾಜಕೀಯ ಇಚ್ಛಾಶಕ್ತಿ ಇರಲಾರ್ದಕ್ಕೆ, ರಾಜಕೀಯ ಲಾಭಕ್ಕೋಸ್ಕರವಾಗಿ ಇವತ್ತು ದೇಶದ ಡೆಮೋಗ್ರಫಿಯನ್ನು, ದೇಶದ ವ್ಯವಸ್ಥೆಯನ್ನು, ಪೂರ್ತಿ ಸೋಷಿಯಲ್ ಸಿಸ್ಟಮ್ ಅನ್ನ ಹಾಳು ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ. ಇಂಬ್ಯಾಲೆನ್ಸ್ ಆಗ್ತಾ ಇದೆ, ಇಂಬ್ಯಾಲೆನ್ಸ್ ಆಗ್ತಾ ಇದೆ. 47ರೊಳಗೆ 1947ರೊಳಗಿದ್ದಂಥ ಜನಸಂಖ್ಯೆ, ಇಲ್ಲಿ ಜನಸಂಖ್ಯೆ ಯಾವ್ಯಾವ ಎಷ್ಟೆಷ್ಟು ವೇರಿಯೇಷನ್ ಆಗಿದೆ, ಇಂಬ್ಯಾಲೆನ್ಸ್ ಆಗಿದೆ, ಇದು ಬಹಳ ಡೇಂಜರಸ್. ಇದು ಸದ್ಯಕ್ಕೆ ಮೊನ್ನೆ ಯಾವುದೋ ಒಂದು ಡಿಬೇಟ್ನೊಳಗೆ ನೋಡಿದೆ, ಪಾರ್ಲಿಮೆಂಟ್ನಲ್ಲಿ ಯಾರೋ ಒಂದಿಷ್ಟು ಸಂಸದರು ಈ ವಿಷಯವನ್ನು ಎತ್ತಿದ್ದಾರೆ. ಅದನ್ನು ಗಂಭೀರವಾಗಿ ತಗೊಂಡು ಬಂದು ಬರುವಂಥ ಅವಧಿಯೊಳಗೆ ನಾವು ಮೋದಿಯವರನ್ನು ಬೆಂಬಲಿಸಿದ ಇಂಥ ಉದ್ದೇಶಗಳಿಗೆ, ದೇಶದಲ್ಲಿ ಏಕತೆ ಬರಬೇಕು ಅನ್ನೋದ್ರ ಸಲುವಾಗಿ, ಕಾಮನ್ ಸಿವಿಲ್ ಕೋಡ್ ಬರಬೇಕು ಅನ್ನೋದ್ರ ಸಲುವಾಗಿನೇ, ಜನಸಂಖ್ಯಾ ನಿಯಂತ್ರಣ ಬರಬೇಕು, ಪಾಪ್ಯುಲೇಷನ್ ಕಂಟ್ರೋಲ್ ಬರಬೇಕು ಅನ್ನೋದ್ರ ಸಲುವಾಗಿನೇ. ಸೊ ಇದನ್ನು ಅವ್ರು ಮಾಡ್ತಾರೆ ಅನ್ನೋಂಥ ವಿಶ್ವಾಸ ಇದೆ, ಮಾಡ್ಲಿಕ್ಕೆ ಆಗ್ರಹವನ್ನು ನಾವು ಮಾಡ್ತೀವಿ.
ನೀವು ಮುಂದಿನ ಚುನಾವಣೆಯನ್ನ ಮುಂದಿಟ್ಟುಕೊಂಡು ಈ ರೀತಿ ಈಗ ಎಲ್ಲಾ ಜಿಲ್ಲೆಗಳನ್ನು ಸಂಘಟನೆ ಮಾಡಬೇಕು, ನಾವು ಕೂಡ ರಾಜಕೀಯ ಪಕ್ಷಗಳ ರೀತಿ ಇರಬೇಕು ಅಂತೇಳಿ ಏನಾರು ಅಜೆಂಡಾ ಇಟ್ಕೊಂಡಿದ್ದೀರಾ, ಅಥವಾ ನಿಮ್ಮ ಒಂದು ಅಜೆಂಡಾ ಬೇರೆ ಏನಾಗಿರುತ್ತೆ ಸರ್?
ನಮ್ಮ ಅಜೆಂಡಾ ಬಹಳ ಸ್ಪಷ್ಟ ಇದೆ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಎಲ್ಲವೂ ಸಹ ಶಾಸಕಾಂಗದಿಂದಲೇ ಬದಲಾವಣೆ ಆಗುವಂಥದ್ದು ಅಥವಾ ನ್ಯಾಯಾಂಗದಿಂದ ಆಗುವಂಥದ್ದು. ನಾವು ಎಷ್ಟೇ ರಸ್ತೆಯಲ್ಲಿ ಹೋರಾಟ ಮಾಡಲಿ, ಪ್ರತಿಭಟನೆ ಮಾಡಲಿ, ಕೊನೆಗೆ ನಮ್ಮ ಬೇಡಿಕೆ, ನಮ್ಮ ಧ್ವನಿ ಅದು ಎಲ್ಲಿ ತಲುಪಬೇಕು ಅಲ್ಲಿ ತಲುಪಲಿಲ್ಲ ಅಂತಂದ್ರೆ, ಇಲ್ಲಿ ಡೆಮೋಕ್ರಸಿ ನಡೀತಾ ಇರೋದೇ ಸಂಖ್ಯಾಬಲದ ಮೇಲೆ, ಅಲ್ಲಿ ಪಾರ್ಲಿಮೆಂಟ್ನೊಳಗೋ ಅಸೆಂಬ್ಲಿ ಒಳಗೋ ಅಲ್ಲಿ ಧ್ವನಿ ಮೇಲೆ. ಹೀಗಾಗಿ ಅದಕ್ಕೆ ನಾವು ಹೊರಗಡೆಗೆ ಹೋರಾಟದ ಜೊತೆಗೆ ಒಳಗಡೆನೇ ಈ ವಿಚಾರವನ್ನು ಇಟ್ಕೊಂಡು ನಾವು ಹೋಗಬೇಕು ಅನ್ನೋದನ್ನ ದೃಷ್ಟಿಕೋನದಿಂದ ರಾಜಕಾರಣ ಅನಿವಾರ್ಯ ಈ ದೇಶದೊಳಗೆ. ಯಾಕಂದ್ರೆ ಪ್ರಜಾಪ್ರಭುತ್ವದೊಳಗೆ ಅದು ಅನಿವಾರ್ಯ ಇದೆ. ಸುಮ್ಮನೆ ನಾವು ರಸ್ತೆಯೊಳಗೆ ಎಷ್ಟಂತ ಇದ್ರೆ, ನಾವು 78 ವರ್ಷ ಆಯ್ತು ಹೋರಾಟ ಮಾಡ್ತಾ ಇದ್ವಿ, ಇವತ್ತಿಗೂ ಸಹ ನಮಗೆ ಬೇಕಾದಂಥ ವಿಷಯಗಳಾಗಲೇ ಇಲ್ಲ. ಕಾರಣ ಏನು? ಸಮರ್ಥನಲ್ಲಿ ಹೋಗಲಿಲ್ಲ, ಆ ಧ್ವನಿ ಎತ್ತಲಿಲ್ಲ, ಆ ಕಾರಣ. ಅದಕ್ಕೆ ಈಗ ನೋಡಿ, 13 ವರ್ಷ ಮೋದಿಯವರ ಆಡಳಿತ ಸಂದರ್ಭದಲ್ಲಿ.
ಹಿಂದೂ.